ಹೆಲೋ ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಲ್ಲ ಕಡೆನೂ ನಮ್ಮ ರೈತರು ಆಗಲಿ, ಬೇರೆ ಯಾರೇ ಆಗಲಿ, ಇದು ಕುರಿ ಮೇಕೆ ಸಾಕಾಣಿಕೆ ನೋಡಿದ್ದೀವಿ, ದನಗಳು ನೋಡಿದ್ದೀವಿ, ಇದು ಕೋಳಿ ಸಾಕಾಣಿಕೆ ನೋಡಿದ್ದೀವಿ, ಇನ್ನೂ ಒಂದು ನಾಯಿ ಸಾಕಾಣಿಕೆ ನೋಡಿದ್ದೀವಿ. ಆದರೆ ಇನ್ನೂ ಒಂಥರ ಸ್ಪೆಷಲಾಗಿ ನೋಡ್ತಾ ಇದ್ದೀವಿ. ಏನು ಗೊತ್ತಾ? ಅದು ವಿಡಿಯೋ ಹಾಕ್ತೀನಿ, ನೋಡ್ಕೊಂಬನ್ನಿ, ಆಮೇಲೆ ಹೇಳ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಏನು ಅಂತ ಗೊತ್ತಾ? ಅದು ಇಲಿ ಸಾಕಾಣಿಕೆ. ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಒಂದು ಕಡೆ ಇಲಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಅದು ಇಲಿನ ತಗೊಬಂದು ಸಾಕಾಣಿಕೆ ಮಾಡ್ತಾ ಇರೋದು ನಾನು ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ನಿಮ್ಗೆ ಏನು ಅನಿಸ್ತು ಅಂತ ಸ್ವಲ್ಪ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟಾಟಾ.